ಜಿಲ್ಲೆಯ ನಮ್ಮ ಸಮುದಾಯ ಆರೋಗ್ಯಗಳಿಗೆ ಮೊದಲನೇದಾಗಿ ಜಿಲ್ಲಾಧ್ಯಕ್ಷರಿಗೆ ಹಾಗೂ ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಎಲ್ಲರಿಗೂ, ರಾಜ್ಯ ಸಂಘದ ಹಾಗೂ ಬೇರೆ ಬೇರೆ ಜಿಲ್ಲೆಯಿಂದ ಇವತ್ತು ಪೂರ್ವ ಸಭಾವಿ ಸಭೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಿಗೂ ಮತ್ತು ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಇವತ್ತು ನಾನು ಸ್ವಾಗತ ಕೋರ್ತೇನೆ.
ಮೈಸೂರು ಜಿಲ್ಲೆಗೆ ಬಿದ್ದಿದ್ದರಿಂದ ಮೈಸೂರು ಜಿಲ್ಲೆಗೆ ನಾವು ತುಂಬ ನಂಬಿಕೆ ಇಟ್ಟುಕೊಂಡು ಎಲ್ಲ ಜಿಲ್ಲೆ ಅಧ್ಯಕ್ಷರು ನಿಮ್ಮ ಜಿಲ್ಲೆಗೆ ಸಪೋರ್ಟ್ ಮಾಡಿದ್ದೀವಿ. ನಿಮ್ಮ ಜಿಲ್ಲೆಗೆ ಸಪೋರ್ಟ್ ಮಾಡಿದ್ವಿ ಅಂದರೆ ನೀವೆಲ್ಲರೂ ನಮ್ಮ ಬೇರೆ ಬೇರೆ ಜಿಲ್ಲೆಯಿಂದ ಬರೋರಿಗೆ ನಿಮ್ಮ ಮುಖಾಂತರ ಒಂದು ಚಿಕ್ಕ ಆಹ್ವಾನವನ್ನು ನೀವು ಕೊಡಬೇಕು ಮತ್ತೆಲ್ಲ ರೀತಿಯಿಂದ ನೀವು ಸಹಕಾರ ನೀಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಒಂದು ವಿಡಿಯೋ ಮಾಡಾಕಿದ್ವಿ ನಮ್ಮ ಜಿಲ್ಲೆಯಿಂದ. ಒಂದು ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಒಂದು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳಿಂದ ಒಂದು ವಿಟಿ ಮಾಡಾಕಿದ್ವಿ. ಅದೇ ಥರ ನೀವು ಕೂಡ ಈ ಒಂದು ವಿಟಿ ಮಾಡಿ ಲೋಕಲೈಟ್ಸ್ ಇರ್ತೀರಿ ಎಲ್ಲ CHOಗಳು. ನೀವು ಬೇರೆ ಜಿಲ್ಲೆಗೆ ಆಹ್ವಾನ ನೀಡಿದಾಗ ಅವರು ಕೂಡ ಖುಷಿಯಿಂದ ನಿಮ್ಮ ಜಿಲ್ಲೆಗೆ ಬಂದು ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ. ಅದೇ ರೀತಿಯಾಗಿ ನೀವು, ಯಾಕಂದರೆ ಈ ಜಿಲ್ಲೆಯಲ್ಲಿ ತುಂಬ ಜನ ಇರೋದ್ರಿಂದ ನೀವು ಮೊದಲು ಪಾರ್ಟಿಸಿಪೇಟ್ ಮಾಡಬೇಕು. ನೀವು ಪಾರ್ಟಿಸಿಪೇಟ್ ಮಾಡಿದಾಗ ನಾವು ಕಾರ್ಯಕ್ರಮ ಸಕ್ಸಸ್ ಮಾಡೋಕ್ಕಾಗತ್ತೆ. ಯಾಕಂದರೆ ಇಲ್ಲಿ ಪ್ರತಿಯೊಂದು ನಿಮಗೆ ಗೊತ್ತಿರುತ್ತೆ. ನೀವು ಮುಂದೆ ನಿಂತು ಕೆಲಸ ಮಾಡಿದಾಗ ನಿಮ್ಮ ಮೈಸೂರು ಜಿಲ್ಲೆಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ, ರಾಜ್ಯದ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳು ಒಂದು ಒಳ್ಳೆಯದಾಗುತ್ತೆ ಅನ್ನೋದು ಒಂದು ಹಿತದೃಷ್ಟಿಯಿಂದ ಎಲ್ಲರೂ ಕೈ ಜೋಡಿಸಿ ಈ ಕೆಲಸ ಮಾಡಿ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಿಕೊಡೋಂತ ವಿನಂತಿಸ್ಕೊಳ್ತೀನಿ. Thank you.
ಹೆಸರು ಶ್ರೀನಿವಾಸ್ ಅಂತ ಅಂದ್ಬಿಟ್ಟು ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರು. ಸೊ ಈ ಒಂದು ಸಮಾವೇಶ ಮಾಡ್ತಿರೋವಂಥದ್ದು ಏನಪ್ಪಾ ಅಂತಾರೆ, ಎಲ್ಲರಿಗೂ ನಿಮ್ಗೆ ಉದ್ದೇಶ ಗೊತ್ತಿದೆ. ಸೊ ಮೊದಲು 6 ವರ್ಷ ಪೂರೈಸಿದಂಥ ಯಾವ್ದಾದ್ರು ಒಂದು ಬ್ಯಾಚ್ ಇದ್ರೆ ಅದು ಮೈಸೂರು ಬ್ಯಾಚು. ಸೊ ನ್ಯಾಯಸಮ್ಮತವಾಗಿ ನಿಮ್ಮ ಒಂದು ಬೇಡಿಕೆ ಅಥವಾ ನಮ್ಗೆ ಏನು ಸೆಂಟ್ರಲ್ ಗೈಡ್ಲೈನ್ಸ್ ಪ್ರಕಾರ 6 ವರ್ಷ ಆದಮೇಲೆ ಏನು ನಮ್ಮದು ಪರ್ಮನೆಂಟ್ ಆಗುವಂಥದ್ದು ಇದೆ, ಫಸ್ಟ್ ಅದು ನಿಮಗೆ ಆಗಲಿ, ನೀವು ಫಸ್ಟ್ ಆ ಸಿಹಿಯನ್ನು ತಿನ್ನಲಿ, ನಿಮ್ಮ ಜೊತೆಗೆ ಏನಂತ ನಾವು ಸೇರ್ಕೊಂತೀವಿ ಅಂತ ನಾನು ಹೇಳ್ತೀನಿ. Thank you.
ಈಗಾಗಲೇ ನಾವು 8 ದಿನ 10 ದಿನದಿಂದ ಹಬ್ಬದ ಥರ ನಮ್ಮ ಜಿಲ್ಲೆಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೆವು. ನೆಕ್ಸ್ಟ್ ಏನು ನಮ್ಮ ಸಿಬ್ಬಂದಿ, ನಮ್ಮ ಅಕ್ಕ ತಂಗಿಯರ್ನ ಏನು ಇಲ್ಲಿ ಕರ್ಕೊಂಬರ್ತೀವೋ ಅವ್ರ ಜೊತೆ ನೀವು ಮಿಂಗಲ್ ಆಗಿ ಅವ್ರಿಗೆ ಏನು ಗೊತ್ತಿಲ್ಲ, ಏನೇನು ಹೊಸ ಪರಿಚಯ ಜಾಗ ಇರ್ತೈತಿ, ಎಲ್ಲರಿಗೂ ಏನೂ ಅನಾನುಕೂಲ ಆಗದಾಗೆ ನೀವು ಮುಂದೆ ನಿಂತು ಸಕ್ಸಸ್ ಮಾಡಿ ನಮ್ಮನ್ನು ವಾಪಸ್ ಕಳಿಸ್ಬೇಕಂತೇಳಿ ಈ ಮುಖಾಂತರ ನಿಮ್ಗೆ ಕೇಳ್ಕೊತಾ ಇದ್ರಿ.
ಜಿಲ್ಲಾಧ್ಯಕ್ಷ ರವಿ ಕಾಂಬ್ಳೆ ಅಂತೇಳಿ. ಸೊ ತಮ್ಗೆಲ್ಲರಿಗೆ ಗೊತ್ತಿರ್ಬೋದು ನಾವು ಏನು ಉದ್ದೇಶ ಇಟ್ಕೊಂಡು ಇಲ್ಲಿ ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ. ಈಗಾಗಲೇ ನಿಮ್ಮ ಅಧ್ಯಕ್ಷರು ಮತ್ತು ನಿಮ್ಮ ಸಂಬಂಧಪಟ್ಟಂತ ನಮ್ಮ ರಾಜ್ಯ ಕಮಿಟಿ ಸದಸ್ಯರು ತಮ್ಮಗಳಿಗೆ ಸಂಪೂರ್ಣವಾದಂಥ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಾವು ಕೂಡ ಗ್ರೂಪಲ್ಲಿ ಪ್ರತಿಯೊಂದನ್ನು ಕೂಡ ನೋಡ್ತಾ ಇದ್ದೀರಿ. ಸೊ ನೋಡೋದರ ಜೊತೆಗೆ ನೋಡಿ, ದಯವಿಟ್ಟು ಯಾರೂ ಕೂಡ ಮನೆಯಲ್ಲಿ ಕುತ್ಕೋಬೇಡಿ. ಎಲ್ಲರೂ ಕೂಡ ಮುಂದೆ ಬಂದು ಇದು ನಮ್ಮಗಳ ಏಳಿಗೆಗೋಸ್ಕರ ನಾವು ನಮ್ಮ ಒಂದು ಬೇಡಿಕೆ ಏನಿದೆ, ಒಂದು ಅಚಲವಾದ ಬೇಡಿಕೆಯನ್ನ ನಾವು ಈಡೇರಿಸಿಕೊಳ್ಳುವ ಸಲುವಾಗಿ ಸುಮಾರು ರೀತಿಯಲ್ಲಿ ನಾವು ಸ್ಟ್ರಾಟಜಿಯನ್ನು ಮಾಡಿಕೊಂಡು ಪ್ರತಿ ಹಂತದಲ್ಲಿನೂ ಕೂಡ ಸ್ಟ್ರೈಕ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅಧಿಕಾರಿಗಳ ಜೊತೆ ಆಗಿರ್ಬೋದು, ಎಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದೊಂದು ರೀತಿ ಒಂದು ಹೊಸತನವಾಗಿ ಅವರುಗಳ ಮನವೊಲಿಸುವ ಸಲುವಾಗಿ ನಾವುಗಳು ಏನು ಮಾಡ್ತಾ ಇದ್ದೀವಿ, ಗ್ರಾಮೀಣ ಮಟ್ಟದಲ್ಲಿ ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ನಮ್ಮ ಕೆಲಸ ಏನು ಅನ್ನೋದ್ರ ಬಗ್ಗೆ ಇನ್ನೂ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೇಡರ್ದವ್ರಿಗೆ ಗೊತ್ತಿಲ್ಲ. ಸೊ ಇದು ಪ್ರತಿಯೊಬ್ಬ ರಾಜಕೀಯದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನಮ್ಮ ಮೈಸೂರು ಜಿಲ್ಲೆ ಒಂದು ತಮಗೆಲ್ಲರಿಗೂ ಗೊತ್ತಿರ್ಬೋದು, ಸಂಸ್ಕೃತಿ ನಾಡು ಅಂತ ಹೇಳಿ ಕರೀತಾರೆ. ಇದೇ ಜಿಲ್ಲೆಯಲ್ಲಿರ್ತಕ್ಕಂಥ CM ಸಾಹೇಬ್ರನ್ನು ಕೂಡ ಆಹ್ವಾನ ಮಾಡಿದ್ದೀವಿ. ಸೊ CM ಸಾಹೇಬರು ತಮ್ಮ ಜಿಲ್ಲೆಯವರು ಇರೋದ್ರಿಂದ ಅವರು ಕೂಡ ಬರ್ತನಂದಿದ್ದಾರೆ. ಸೊ ಅವರುಗಳ ಗಮನಕ್ಕೆ ತೆಗೆದುಕೊಂಡು ಬಂದು ನಮ್ಗಳ ಹುದ್ದೆ ಏನು, ನಾವುಗಳು ಏನು ಕೆಲಸ ಮಾಡ್ತಾ ಇದೀವಿ ಅನ್ನೋದವ್ರಿಗೆ ಪರಿಚಯ ಮಾಡಿಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಇಡೀ ರಾಜ್ಯಾದ್ಯಂತ ಈಗ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಕಮಿಟಿ ಎಲ್ಲರೂ ಒಗ್ಗೂಡಿ ತಮ್ಮ ಜಿಲ್ಲೆಯಲ್ಲಿ ಕರ್ಕೊಂಡು ಬರ್ತಾ ಇದ್ದೀವಿ. ಸೊ ಬಂದಾಗ ಅವ್ರುಗಳಿಗೆ ಬೇಕಾದಂಥ ವ್ಯವಸ್ಥೆಗಳನ್ನಾಗಿರ್ಬೋದು, ಆಮೇಲೆ ತಮಗೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದನ್ನು ಕೂಡ ಮಾಹಿತಿಗಳನ್ನು ನಮ್ಮವ್ರಿಗೆ ಕೊಟ್ಟು ನಮ್ಮಗಳನ್ನ ತಮ್ಮ ಮನೆಯ ಕುಟುಂಬದವರಂತೇಳಿ ತಿಳಿದುಕೊಂಡು ನಮ್ಮಗಳನ್ನ ಟ್ರೀಟ್ ಮಾಡಿ ಒಂದು ಅವತ್ತಿನ ಜನ ಏನು ಸೇರ್ಕೋಬೇಕಂತ ಮಾಡಿದ್ವಿ. ನಾವೆಲ್ಲರೂ ಕೂಡ ಒಬ್ಬೊಬ್ಬರೇ ಬರ್ತಾ ಇಲ್ಲ, ನಮ್ಮ ಕುಟುಂಬ ಸಮೇತವಾಗಿ ಬರ್ತಾ ಇದ್ದೀವಿ. ತಮ್ಮಗಳ ಗಮನಕ್ಕಿರಲಿ, ನಾವು ಒಬ್ಬರೇ ಒಬ್ಬ CH ಅಂದ್ರೆ ಒಬ್ಬರು ಬರ್ತಾ ಇಲ್ಲ, ನಮ್ಗಳ ಹಿಂದೆ 4 ಜನ ಬರ್ತಾ ಇದ್ದಾರೆ. ಮದುವೆ ಆದರೆ ಗಂಡ ಹೆಂಡತಿ, ಮದುವೆ ಆಗದೇ ಇದ್ರೆ ಅಕ್ಕ ತಮ್ಮ ಮತ್ತು ತಂದೆ ತಾಯಿಗಳನ್ನ ಕರ್ಕೊಂಡು ಬಂದು ಒಂದು ನಾವು ನಮ್ಮ ಹಿಂದ್ಗಡೆ ಇಷ್ಟು ಜನ ಇದೀವಿ ಅನ್ನೋದೊಂದು ಶಕ್ತಿ ಪ್ರದರ್ಶನ ನಾವು ತೋರಿಸ್ಬೇಕಾಗ್ಯದ ಸರ್ಕಾರದ ಮಟ್ಟದಲ್ಲಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬರ್ತಾ ಇದ್ದೀವಿ. ತಾವುಗಳು ಇನ್ನೂ ನಮಗೆ ಹೆಚ್ಚಿನ ರೀತಿಯಲ್ಲಿ ತಾವುಗಳು ಲೋಕಲ್ ಇರೋದ್ರಿಂದ ನಾವು ಅಷ್ಟು ದೂರಿಂದನ ಇಷ್ಟು ಜನ ತೊಗೊಂಬರ್ತಾ ಇದೀವಿ ಅಂತಂದಾಗ, ತಾವುಗಳು ಲೋಕಲ್ ಇಲ್ಲೇ ಇರ್ತೀರಿ ಅಂದಾಗ, ಸೊ ತಾವುಗಳು ಮಿನಿಮಮ್ ಒಂದು 10 ಮೆಂಬರ್ಸ್ಗಳನ್ನ ಕರ್ಕೊಂಡು ಬಂದು ನಮ್ಗಳ ಏನು ಅಚೀವ್ಮೆಂಟ್ ಏನಿದೆಯಲ್ಲ ಅದನ್ನ ಸುಲಭವಾದ ರೀತಿಯಲ್ಲಿ ನಮಗೆ ಅನುಕೂಲವಾಗಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಇನ್ನೊಂದು ಸತಿ ತಮಗೆ ಕೈ ಮುಗಿದು ಕೇಳ್ಕೊತೀನಿ.
ಇದೇ ನಿಮ್ಮ ಪಕ್ಕ ಜಿಲ್ಲೆ ಕೊಡಗು ಜಿಲ್ಲೆಯ ಅಧ್ಯಕ್ಷರು. ಸೊ ನಾವು ಕೊಡಗು ಜಿಲ್ಲೆಯಿಂದ ಏನು 140 ಜನ ಇದ್ದೀವಿ, ಅದಕ್ಕಿಂತ ಡಬಲ್ ಆಗಿ 4% ಅಷ್ಟು ಜನ ನಾವು ಬಂದೇ ಬರ್ತೀವಿ, ಒಬ್ಬರಿಗೆ 4 ಜನ ಆಗಿ. ಸೊ ನೀವು ಸಹ ಮೈಸೂರು ಜಿಲ್ಲೆಯಲ್ಲಿ ಇದ್ದೀರಾ, ಅದೇ ರೀತಿ ನಿಮ್ಮಲ್ಲೂ ಕರ್ಕೊಂಬನ್ನಿ. ಸೊ ನಮ್ಮ ಕೊಡಗು ಜಿಲ್ಲೆಯಿಂದ ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್, ನಾವು ಬರ್ತಾ ಇದ್ದೀವಿ ಕಂಪ್ಲೀಟ್ ಆಗಿ. Thank you. ಮತ್ತೆ.
ಯತೀಶ್ ಕುಮಾರ್ ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆ ಪ್ರೆಸಿಡೆಂಟ್ ನಾನು ಆ್ಯಕ್ಚುಲಿ. ಸೊ ನಮ್ಮ ಜಿಲ್ಲೆಯಲ್ಲೂ ಕೂಡ ಇದೇ ಸಮಾವೇಶದ ವಿಷಯವಾಗಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಎಲ್ಲರೂ ಸಹಮತ ನೀಡಿದ್ರು. ಬಟ್ ಆದರೂ ಕೂಡ ಸಿದ್ದರಾಮಯ್ಯನವರು ಇಲ್ಲಿಯವರೇ ಆಗಿರೋದ್ರಿಂದ ನಮಗೆ ಇವರು ನಮ್ಮ ಪ್ರೆಸಿಡೆಂಟ್, ನಿಮ್ಮ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಶಿವಪ್ರಸಾದ್ ಸರ್ ಅವರು ಆ್ಯಕ್ಚುಲಿ ನಮ್ಮ ಜಿಲ್ಲೆಯಲ್ಲೇ ಮಾಡಿ ಅಂತ ಅಂದಾಗ ಎಲ್ಲರೂ ಕೂಡ ಅದಕ್ಕೆ ರಾಜ್ಯ ಕಮಿಟಿಯವರಾಗಿರಲಿ ಎಲ್ಲ ಜಿಲ್ಲೆಯವ್ರಿಗೂ ಕೂಡ ಒಪ್ಪಿಗೆ ಕೊಟ್ಟು ಬಿಟ್ಟು ಈ ಒಂದು ಮೈಸೂರು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ಆ್ಯಕ್ಚುಲಿ. ಸೊ ನಾವೆಲ್ಲರೂ ಸಹಮತದಿಂದ ಬೇರೆ ಜಿಲ್ಲೆಯವರು ನಿಮ್ಮ ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಅಷ್ಟು ಸಹಮತ ಕೊಟ್ಟಿರ್ಬೇಕಾದ್ರೆ ನಿಮ್ಮ ಜಿಲ್ಲೆಯವರು ಇನ್ನೂ ಜಾಸ್ತಿ ಸಹಮತದಿಂದ ನೀವೆಲ್ಲರೂ ಕೂಡ ಒಗ್ಗೂಡಿ ಡೈಲಿ ಏನು ರಾಜ್ಯ ಕಮಿಟಿಯವರು ಹೇಳ್ತಾರೆ, ಕೆಲಸ ಕಾರ್ಯಗಳನ್ನ ಹೇಳ್ತಾರೆ, ಅದನ್ನ ಚಾಚು ತಪ್ಪದೆ ಎಲ್ಲರೂ ಕೂಡ ಮಾಡಿದ್ರೆ ಈ ಒಂದು ಸಮಾವೇಶನ ಇನ್ನೂ ಅದ್ದೂರಿಯಾಗಿ ಮಾಡ್ಬೋದು. ಮತ್ತೆ ಹತ್ರದಲ್ಲಿರುವಂಥ ಜಿಲ್ಲೆಗಳು ಏನಿದ್ದೀರಾ ಆದಷ್ಟು 5-6 ಜನ ಫ್ಯಾಮಿಲೀಸ್, ಕೊಲೀಗ್ಸು, ಏನು ಫ್ರೆಂಡ್ಸ್ಗಳಿದ್ದಾರೆ ನಿಮ್ಮವರು ಎಲ್ಲರೂ ಕೂಡ ನಿಮ್ಮ ಊರಿನಲ್ಲಿ ಹತ್ರದಲ್ಲಿರುವಂಥವ್ರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಕರೆ ತಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಜಾಸ್ತಿ ಜನ ಇರ್ತಾರೆ, ಜಾಸ್ತಿ ಜನ ಬಂದ್ರೆ ಒಳ್ಳೇದು, ನಮಗೆ ಒಳ್ಳೇದು. ಆ್ಯಕ್ಚುಲಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೋಬೇಕು. ಸಂಭ್ರಮ ಅಂತ ಅನ್ನೋದ್ಕಿಂತ ಇದನ್ನ ನಾವು ಆ್ಯಕ್ಚುಲಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕೆ ಅಂತಾನೆ ನಾವು ಮಾಡ್ತಾ ಇದೀವಿ. ಬಟ್ ಅದನ್ನ ನಾವು ಸಂಭ್ರಮ ಹಬ್ಬದ ಥರನೇ ಮಾಡ್ಬೇಕು ಅದನ್ನ ಮಾಡೋ ಟೈಮಲ್ಲಿ. ಹಾಗಾಗ್ಬಿಟ್ಟು ನಮ್ಮ ಸ್ಟ್ರೆಂತ್ನ ತೋರಿಸ್ಬೇಕು, ನಮ್ಮ ಯೂನಿಟಿನ ತೋರಿಸ್ಬೇಕು ನಾವು ಆ್ಯಕ್ಚುಲಿ ಈ ಒಂದು ಸಮಾವೇಶದಲ್ಲಿ. ಹಾಗಾಗಿ ತಾವುಗಳು ಎಲ್ಲರೂ ಕೂಡ ಕರೆಕ್ಟ್ ಚಾಚು ತಪ್ಪದೆ ಎಲ್ಲರೂ ಭಾಗವಹಿಸಿ ಈ ಒಂದು ಸಮಾವೇಶನ ಎಲ್ಲರೂ ಕೂಡ ಸಹಕಾರ ಕೊಟ್ಬಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರೂ ಕೂಡ ಕೇಳ್ಕೊತೇನೆ ಆ್ಯಕ್ಚುಲಿ.
Okay, thank you. ಹಾಗೆ ನಮ್ಮ ಮೈಸೂರು ಶಿವಮೊಗ್ಗ ಜಿಲ್ಲೆಯ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿ, ಸೊ ತಮ್ಮೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತನಾಡಬೇಕು.
ಎಲ್ರಿಗೂ ನಮಸ್ತೆ. ನಮ್ಮ ಅಧ್ಯಕ್ಷ ಆಲ್ರೆಡಿ ಹೇಳಿದ್ರು. ಸೊ ನಾನು ಅನ್ಕೊಳ್ತೀನಿ, ನಾವು ಹೇಳ್ತಾ ಇರೋದನ್ನ ನೀವು ಹೇಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಸೊ ಮೈಸೂರಲ್ಲಿ ನಡೀತಾ ಇರೋದ್ರಿಂದ ಸೊ ಈ ಮಾತುಗಳನ್ನ ನೀವು ಹೇಳ್ಬೇಕು ನಮ್ಗೆ. ಅಂದ್ರೆ ಜಾಸ್ತಿ ಜನ ಕರ್ಕೊಬನ್ನಿ ಅಂತ ಹೇಳಿ, ನಾವೇ ಇಲ್ಲಿ ಸ್ಟ್ರೆಂತ್ ಅನ್ನ ತೋರಿಸಿ ಅಂತ ನಾವು ಹೇಳೋದಕ್ಕಿಂತ ನೀವು ಹೊರಗಡೆಯಿಂದ ಬರ್ತಾ ಇದ್ದೀರಾ, ನೀವು ಫ್ಯಾಮಿಲೀಸ್ನ ಜಾಸ್ತಿ ಕರ್ಕೊಬನ್ನಿ ಅಂತ ನೀವು ಹೇಳ್ಬೇಕಾಗತ್ತೆ. ಸೊ ಎನಿವೆ ಎಲ್ಲರೂ ಒಂದೇನೆ, ಎಲ್ಲರೂ ಒಟ್ಟಾಗಿ ಬರೋಣ. ನಾವು ಕೂಡ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ ವೈಸ್ ಎಲ್ಲರೂ ಹೇಳ್ಕೊಂಡಿದೀವಿ ಎಲ್ಲ ಅಧ್ಯಕ್ಷಗಳಿಗೆ. ಇವನ್ ನಾವು ಆಲ್ರೆಡಿ ಟಿಕೆಟ್ ಎಲ್ಲ ಬುಕ್ ಮಾಡ್ಕೊಂಡಿದೀವಿ. ಎಲ್ಲೋ ಒಂದ್ ಕಡೆ ಶಿವಕುಮಾರ್ ಸರ್, ಆಮೇಲೆ ನಮ್ಮ ಗಿಡ್ಡೇಗೌಡರು ಸರ್ ಮೇಲೆ ಪ್ರೆಷರ್ ಜಾಸ್ತಿ ಕ್ರಿಯೇಟ್ ಮಾಡಬೇಡಿ. ಅವ್ರು ಏನ್ ಹೇಳ್ತಾರೆ ಅದನ್ನ ಫಾಲೋ ಅಪ್ ಮಾಡಿ. ಇದು ಎಲ್ರದ್ದು ಕಾರ್ಯಕ್ರಮ. ಈಗ ನಾಳೆ ದಿನ ಏನಾದ್ರು ಸಮಸ್ಯೆ it means ಆದ್ರೆ ನಾವೆಲ್ಲೋ ಒಂದ್ ಕಡೆ ಅವ್ರಿಗೆ ಬ್ಲೇಮ್ ಮಾಡ್ಬೇಕಾಗತ್ತೆ. ಆ ರೀತಿ ಆಗೋದ್ ಬೇಡ.
ಕಾರ್ಯದರ್ಶಿ ಇದ್ದೀನಿ, ಮೈಸೂರು ಭಾಗದವನು. ನನ್ನ ಪರಿಚಯ ಆಲ್ಮೋಸ್ಟ್ ಆಲ್ ಮೈಸೂರವ್ರು ಎಲ್ರಿಗೂ ಇದೆ ಅಂತೇಳಿ ಅಂತ ಅನ್ಕೋತೀವಿ. ಸರಿಸುಮಾರು 2 ತಿಂಗಳ ಹಿಂದೆ ಏನು ತುಮಕೂರಿನಲ್ಲಿ ನಡೆದಂಥ ಸಭೆಯಲ್ಲಿ ರಾಜ್ಯ ಮಟ್ಟದ ಸಮಾವೇಶನ ಎಲ್ಲಿ ಮಾಡಬೇಕು ಅಂತೇಳಿ ಅಂತ ಅನ್ನೋದನ್ನ ಒಂದು ಚರ್ಚಾ ವಿಚಾರವಾಗಿ ತೆಗೆದುಕೊಂಡ ಸಂದರ್ಭದಲ್ಲಿ ಸುಮಾರು ಜಿಲ್ಲೆಯವರು ನಮ್ಮ ಜಿಲ್ಲೆಯಲ್ಲಿ ಮಾಡೋಣ, ನಮ್ಮ ಜಿಲ್ಲೆಯಲ್ಲಿ ಮಾಡೋಣ ಅಂತೇಳಿ ಅಂತಂತಿದ್ರು. ಸೊ ಆದರೆ ಅದರಲ್ಲೊಂದು ಅವಕಾಶವನ್ನ ನಾನಾಗ್ಬೋದು, ಗಿಡಗೌಡರಾಗ್ಬೋದು ಮಾತಾಡಿಕೊಂಡು ಮೈಸೂರು ಪೈಲಟ್ ಬ್ಯಾಚ್ ಇದ್ದೀವಿ, CM ಅವರ ತವರೂರಿದೆ. ಸೊ ಇಲ್ಲಿ ಒಂದು ಒಳ್ಳೆ ಸ್ಟ್ರೆಂತ್ ಸಮೇತ ಇದ್ದೀವಿ. ಸೊ ಹಾಗಾಗಿ ನಾವು ಮೈಸೂರಿಗೆ ಇದನ್ನ ತಗೊಂಡೋಗೋಣ ಅಂತಂದಾಗ ನಮ್ಮ ಎಲ್ಲಾ ಜಿಲ್ಲಾ ಅಧ್ಯಕ್ಷರುಗಳು ಸಹಕಾರವನ್ನ ನೀಡಿ, ಸರಿ ನೀವು ಪೈಲಟ್ ಬ್ಯಾಚ್ ಇದ್ದೀರಿ, ಈ ಕಾರ್ಯಕ್ರಮ ನಿಮ್ಮಲ್ಲಿ ತಗೊಬರೋಣ, ಪೈಲಟ್ ಬ್ಯಾಚನ್ನ ಹೆಂಗೆ ಸಕ್ಸಸ್ ಮಾಡಿ ರಾಜ್ಯಾದ್ಯಂತ CHಗಳನ್ನ ರಿಕ್ರೂಟ್ಮೆಂಟ್ಗೆ ಸಹಕಾರ ಕೊಟ್ಟರು, ಅದೇ ರೀತಿ ಸಮಾವೇಶವನ್ನ ಸಕ್ಸಸ್ ಮಾಡಿಕೊಂಡು ನಮ್ದೇನು ರೆಗ್ಯುಲೈಸೇಷನ್ ಅನ್ನೋದಿದೆ ಅದಕ್ಕೆ ಮುನ್ನುಡಿಯನ್ನ ಬರೆಯೋಣ ಅಂತೇಳಿ ಅಂತ ಅನ್ಕೊಂಡು ಸಮಾವೇಶನ ಇಲ್ಲಿ ಮಾಡ್ದೋ. ಸೊ ದಯಮಾಡಿ ಇನ್ನು 8-9 ದಿವಸ ಇದೆ, ದಯಮಾಡಿ ಈಗಿರ್ತಕ್ಕಂಥ ಘಟನಾವಳಿಗಳು, ಘಟನೆಗಳು, ಕ್ಷಣಗಳೆಲ್ಲ ಕಳೆದೋಗಿದೆ. ಮುಂದೆ ಬರ್ತಕ್ಕಂಥ ನಿಮಿಷಗಳನ್ನ ದಯಮಾಡಿ ಸಂಘಟನೆಯೊಂದಿಗೆ ಕೈ ಜೋಡಿಸ್ಕೊಂಡು ರಾಜ್ಯ ಮಟ್ಟದ ಸಮಾವೇಶ ಏನಿಲ್ಲಿ ನಡೀತಾ ಇದೆಯೋ ಅದನ್ನ ಯಶಸ್ವಿ ಮಾಡಕ್ಕೆ ಅನುವು ಮಾಡಿಕೊಡಿ. ಯಾಕಂತಂದ್ರೆ ಫಿಸಿಕಲಿ ನಾವೆಲ್ಲ ಗ್ಯಾದರ್ ಆದ್ರೇನೆ ಆ ಸಮಾವೇಶಕ್ಕೊಂದು ಕಳೆ ಬರ್ತಕ್ಕಂಥದ್ದು, ನಾವು ಮಾಡಿರ್ತಕ್ಕಂಥ ಸಮಾವೇಶಕ್ಕೆ ಒಂದು ಮೆರುಗು ಬರ್ತಕ್ಕಂಥದ್ದು, ಹಾಗೂ ಆ ಸಮಾವೇಶದ ಉದ್ದೇಶನ ಒಂದು ನಾವ್ ಏನಾರ ತೀರಿಸ್ಕೋಬೇಕು ಅಂತ ಇತ್ತು ಅಂತಂದ್ರೆ ಫಿಸಿಕಲಿ ನಾವು ಗ್ಯಾದರ್ ಆಗ್ಬೇಕು. ನಾವು ಸಮಾವೇಶಕ್ಕೆ ಮೈಸೂರು CHಗಳಾಗಿ ಬೇರೆ ಜಿಲ್ಲೆಯವ್ರುಗಳನ್ನ ಆಹ್ವಾನ ಮಾಡ್ಬೇಕು. ಬನ್ನಿ, ನಮ್ಮ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ, ನೀವು ಬನ್ನಿ, ನಿಮ್ ಕುಟುಂಬದವ್ರನ್ನ ಕರ್ತನ್ನಿ ಅಂತೇಳಿ ಅಂತ ನಾವು ಆಹ್ವಾನ ಕೊಡ್ಬೇಕು. ಇನ್ನು ಉಳಿದಿರ್ತಕ್ಕಂಥ 8-9 ದಿನಗಳು ದಯಮಾಡಿ ನಿಮ್ಗೆಗಳಿಗೆ ಪರಿಚಯ ಇರ್ತಕ್ಕಂಥ ಎಲ್ಲಾ ಜಿಲ್ಲಾ CHಗಳಿಗಾಗ್ಬೋದು, ಇಲ್ಲ ನಿಮ್ ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ರಿಗೂ ದಯಮಾಡಿ ಇನ್ವೈಟ್ ಮಾಡಿ ಮೈಸೂರು ಜಿಲ್ಲೆಗೆ ಬನ್ನಿ. ಫೆಬ್ರವರಿ 1ನೇ ತಾರೀಕಿಗೆ ಸಮಾವೇಶ ನಡೀತಾ ಇದೆ, ಅದನ್ನ ಯಶಸ್ವಿ ಮಾಡೋಣ ಅಂತೇಳಿ ಅಂತ. ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ ಎಲ್ಲ ಕಡೆನೂ, ಆದ್ರೆ ನೆಗೆಟಿವ್ಗಳನ್ನ ದಯಮಾಡಿ ತೆಗೆದಾಕಿ ಇದೊಂದು 8-9 ದಿವಸ ಪಾಸಿಟಿವ್ ಆಗಿ ಸಮಾವೇಶದ ಕಡೆಗೆ ಗಮನ ಹರಿಸೋಣ. Thank you.
ನಮಸ್ಕಾರ. ಎಲ್ಲರೂ ಮಾತಾಡಿದ್ದಾರೆ. ಕನ್ಕ್ಲೂಡ್ ಇಷ್ಟೇ, ಇದು CHOs ಕಾರ್ಯಕ್ರಮ. ಇದು ಇಡೀ ಕರ್ನಾಟಕ ರಾಜ್ಯದ ಎಲ್ಲರೂ ಸೇಮ್ ಶಬ್ದಗಳನ್ನ ಹೇಳಿದ್ದಾರೆ. ಪೈಲಟು ನಿಮ್ಮದು ಪ್ಲಸ್ ನಮ್ಮದು ರಾಯಚೂರು ಜಿಲ್ಲೆ ಲಿಂಗಸುಗೂರು. ಸೊ ನಿಮ್ಮ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ನೀವೆಲ್ಲರೂ ಇದು ನಾವು ರಾಜ್ಯ ಸಮಿತಿಯವರು ಬಂದು ಜಿಲ್ಲಾಧ್ಯಕ್ಷರುಗಳು ಬಂದು ಮಾಡೋ ಕಾರ್ಯಕ್ರಮ ಅಲ್ಲ ಇದು. ಇದು ಈ ಕಾರ್ಯಕ್ರಮ ನೀವು ಮಾಡಬೇಕು. ಇದು ನಾವು ಒಂದು ವಾರಕ್ಕಿಂತ ಮುಂಚೆ ಬಂದು ಆರ್ಗನೈಸಿಂಗ್ ಮಾಡಿ ಕಮಿಟೀಸ್ ಮಾಡಿ ಪ್ರಯತ್ನ ಏನು ಮಾಡ್ತೀವಿ, ಇದಕ್ಕೆಲ್ಲ ಸಹಕಾರ ನೀವು ಕೊಡಬೇಕು. ಸೊ ನಾಳೆಯಿಂದ ಎಲ್ಲರೂ ಮ್ಯಾಕ್ಸಿಮಮ್ ಸ್ಟ್ರೆಂತಲ್ಲಿ ನನ್ನ ಡ್ಯೂಟಿ ಇದೆ, ನಿನ್ನ ಡ್ಯೂಟಿ ಇದೆ, ಯಾವ ಕೂಡ ರೀಸನ್ಸ್ ಹೇಳಿದೆ. ಸೊ ರಾಜ್ಯದ ಮುಖ್ಯಮಂತ್ರಿ ನಿಮ್ಮ ಜಿಲ್ಲೆಯವರು ಇದ್ದಾರೆ, ಅಫಿಷಿಯಲ್ ಪರ್ಮಿಷನ್ ಕೂಡ ಸಮಾವೇಶದ ದಿನ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಸೀರಿಯಸ್ ಆಗಿ ಇದ್ರ ಬಗ್ಗೆ ಸೀರಿಯಸ್ ತಗೊಂಡು ತಾವೆಲ್ಲರೂ ಫುಲ್ಲು ಸ್ಟ್ರೆಂತಲ್ಲಿ ನಾಳೆಯಿಂದನೇ ಸಮಾವೇಶದ ಚಿತ್ರಣದ ಜೊತೆಗೆ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು. ಮಾನ್ಯ ವಿಶ್ವಾಸ್ ಅವರು ಹೇಳಿದಾಗೆ ನಿಮ್ಮ ನಿಮ್ಮ ಭಿನ್ನಾಭಿಪ್ರಾಯಗಳು ಏನೇ ಇದ್ರೂ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಭಿನ್ನಾಭಿಪ್ರಾಯಗಳಿದಾವೆ. ಒಂದು ಫ್ಯಾಮಿಲಿ ಅಂದಮೇಲೆ ಭಿನ್ನಾಭಿಪ್ರಾಯ ಇರ್ತವೆ, ಒಂದು ಸಂಘ ಅಂದಮೇಲೆ ಭಿನ್ನಾಭಿಪ್ರಾಯಗಳ ಸಹಜ. ಸೊ ಅವೆಲ್ಲವುಗಳನ್ನ ಬದಿಗಿಟ್ಟು ಸಮಾವೇಶವನ್ನ ಯಶಸ್ವಿ ಮಾಡೋದ್ರಲ್ಲಿ ತಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು. ಮೈಸೂರು ಜಿಲ್ಲೆಯಲ್ಲಿ ಕಾರ್ಯಕ್ರಮ ಆಗ್ತದೆ ಅಂತಂದ್ರೆ ಇಡೀ ರಾಜ್ಯಕ್ಕೆ ಒಂದು ಶಕ್ತಿ. ಸೊ ನೀವು ಈ ಕಾರ್ಯಕ್ರಮ ಏನಾದರೂ ಸಕ್ಸಸ್ ಮಾಡಿದ್ರೆ ಸೊ ನಿಮ್ಮ ಹೆಸರು ಏನು ಪೈಲಟ್ ಬ್ಯಾಚ್ ಅಂತ ಏನಿದೆಯಲ್ಲ, ನೀವು ಐಕಾನ್ಸ್ ಆಗ್ತೀರಿ. ಬರೀ ಇಲ್ಲಿ ರಾಜ್ಯ ಸಂಘ ಸಮಾವೇಶ ಮಾಡಿದ್ರೆ ರಾಜ್ಯ ಸಂಘ ಹೆಸರು ಹೋಗಲ್ಲ, ಈ ಮೈಸೂರು ಜಿಲ್ಲೆ ಎಲ್ಲ CHOಸ್ ಬರ್ತದೆ ಹೆಸರು. ಸೊ ಹಂಗಾಗಿ ನೀವು ಅವ್ರಿವ್ರು ಎನ್ನದೆ, ಅಕ್ಕಪಕ್ಕದವರು ಹಿಂದೆ ಮುಂದವ್ರು ಎನ್ನದೆ, ನೀವೇ ಇವಾಗೇನು ಪರ್ಸನಲ್ ಎಲ್ಲರೂ ಇದ್ದೀರಲ್ಲ, ನೀವೇ ಒಬ್ಬೊಬ್ಬರು 20-20 ಜನರಿಗೆ ನಿಮ್ಮ ಜಿಲ್ಲೆಯ CHOಸ್ಗಳ 20-20 ಜನರ ಸಪ್ರೇಟ್ ಗ್ರೂಪ್ ಮಾಡ್ಕೊಳ್ರಿ. ವಾಟ್ಸಪ್ ಗ್ರೂಪ್, ಫಾರ್ ಎಕ್ಸಾಂಪಲ್ ಇವ್ರ ನೇಮು, ಇವ್ರಿಗೆ 20 ಜನ ಫ್ರೆಂಡ್ಸ್ ನೀವು ಕರ್ಕೊಂಡು ಬರಲೇಬೇಕು. ಯಾವುದೇ ರೀಸನ್ಸ್ಗಳು ಹೇಳಂಗಿಲ್ಲ. ಮೊನ್ನೆ ಶಿವಪ್ರಸಾದ್ ಅವರು ತಾವೆಲ್ಲರೂ ಕೂಡ ಇದ್ರ ಬಗ್ಗೆ ಇನಿಷಿಯೇಷನ್ ತಗೊಂಡು ಎಲ್ಲ ನಿಮ್ಮ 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 ಜಿಲ್ಲೆಗಳಲ್ಲಿ ಗ್ರೂಪ್ ಮಾಡಿಬಿಡಿ. ಎಲ್ಲದಕ್ಕೂ ನೀವೇ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ, ತಾಲೂಕು ಅಧ್ಯಕ್ಷಗಳಿಗೆ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಯಾರು ಸಮಾನ್ರಿ, ಇಲ್ಲಿ ಎಲ್ಲರೂ, ಇಲ್ಲಿ ಯಾರು ದೊಡ್ಡವರು ಸಣ್ಣವರು ಮಧ್ಯಮದವರು ಆ ಸಂಘ ಈ ಸಂಘ ಸಮಾನರಲ್ ಸೆಲ್ರ, ನಾವೆಲ್ಲರೂ ಕೂಡ CHOಸೇ. ನೀವೇನು ಕೆಲಸ ಮಾಡ್ತಿದ್ದೀರಿ ನಾವು ಅದೇ ವರ್ಕ್ ಮಾಡ್ತಿದೀವಿ, ನಾವೇನು ಮಾಡ್ತಿದ್ದೀರಿ ನೀವು ಕೂಡ ಅದೇ ಮಾಡ್ತಿದ್ದೀರಿ. ಸೊ ಯಾರನ್ನು ಕೂಡ ಬೇರೆ ದೃಷ್ಟಿಯಿಂದ ನೋಡದೆ ನಾವೆಲ್ಲರೂ CHOs ಅಂತೇಳಿ ಅನ್ಕೊಂಡು ಈ ಸಮಾವೇಶವನ್ನು ನೀವೆಲ್ಲರೂ ಕೂಡ ಯಶಸ್ವಿ ಮಾಡಲೇಬೇಕು. ಇದು ನಿಮ್ಮ ಜಿಲ್ಲೆಯ ಗೌರವದ ಪ್ರಶ್ನೆ, ಇದು ನಿಮ್ಮ ಜಿಲ್ಲೆಯ ಪ್ರತಿಷ್ಠೆಯ ಪ್ರಶ್ನೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಹೇಳೋದಿಷ್ಟೇ, ಯಾರೇ ಮಾತಾಡಲಿ ಹೇಳೋದು ಒಂದೇ ಕನ್ಕ್ಲೂಡ್ ಏನು, ಸಮಾವೇಶ ಯಶಸ್ವಿ ಮಾಡಬೇಕು. ಯಶಸ್ವಿ ಮಾಡಬೇಕಾದ್ರೆ ಯಾರ ಸಹಕಾರ ಬೇಕು? ಮೈಸೂರು ಜಿಲ್ಲೆಯ CHO ಸಹಕಾರ ಬೇಕು. ಸೊ ನಿಮ್ಮ ಜಿಲ್ಲೆಯ ಸಹಕಾರ ಇಲ್ಲದೆ ಕಾರ್ಯಕ್ರಮ ಯಶಸ್ವಿ ಆಗೋದು ತುಂಬ ಕಷ್ಟ. ಏನಕ್ಕಪ್ಪ ಅಂತಂದ್ರೆ ದೂರದ ಬೀದರ್ ಇದೆ, ಎಲ್ಲ ಜಿಲ್ಲೆಗಳಿಂದ CHOs ಬರ್ತೀವಿ ಇಲ್ಲಿಗೆ ನಿಮ್ಮ ಜಿಲ್ಲೆಗೆ. ಸೊ ನೀವು ಬಂದಿರತಕ್ಕಂಥ CHOಸ್ನ ನಿಮ್ಮ ಫ್ಯಾಮಿಲಿ ಥರ ಟ್ರೀಟ್ ಮಾಡಬೇಕು. ಸೊ ನಿಮ್ಮ ಮನೇಲಿ ಒಂದು ಮದುವೆ ಇರ್ತದೆ, ಯಾವ ರೀತಿ ಕಾರ್ಡ್ಸ್ ಕೊಡ್ತೀರಿ, ಯಾವ ರೀತಿ ಅವ್ರಿಗೆ ಫೋನ್ ಮಾಡ್ತೀರಿ, ಯಾವ ರೀತಿ welcome ಮಾಡ್ತೀರಿ, ಹೋಟೆಲ್ಗೆ ಹೆಂಗೆ ಕರ್ಕೊಂಡು ಹೋಗ್ತೀರಿ, ರೆಡಿ ಆಗಿದ್ರಲ್ಲ ಅಂತ ಕೇಳ್ತೀರಿ, ಟಿಫಿನ್ ಆಯ್ತಲ್ಲ ಅಂತ ಕೇಳ್ತೀರಿ, ಊಟ ಆಯ್ತಿಲ್ಲ ಅಂತ ಕೇಳ್ತೀರಿ. ಇದು ನಿಮ್ಮ ಮನೆಯ ಕಾರ್ಯಕ್ರಮ ಇದು. ಸೊ ಹಾಗಾಗಿ ನಾನು ಒಂದು ವಿನಂತಿಯನ್ನು ಮಾಡ್ತೇನೆ, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಎಲ್ಲರೂ ಕೂಡ ಹೇಳೋದು ಒಂದೇ ಕನ್ಕ್ಲೂಡು, ಬರೀ ಭಾಷಣ ಆಗ್ತದೆ. ನಾನು ಒಂದು ಅತ್ಯಂತ ಸ್ಪಷ್ಟವಾಗಿ ಸಮಗ್ರ ಮೈಸೂರು ಜಿಲ್ಲೆಯ CHOsಗೆ ವಿನಂತಿಯನ್ನು ಮಾಡ್ತೇನೆ. ಇದು ನಿಮ್ಮ ಕಾರ್ಯಕ್ರಮ, ನೀವ ಯಶಸ್ಸು ಮಾಡಿದರೆ ನಿಮ್ಮ ಜಿಲ್ಲೆಯ ಗೌರವದ ಒಂದು ಮುಂಬರಹವನ್ನು ನೀವು ಬರೆದಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ. ನಮಸ್ಕಾರ.